Hi guys, welcome back to Gopika Shetty YouTube channel.
ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋದೆ.
ಸೊ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಆಲ್ರೆಡಿ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ಲಾಗು ಆಗಲೇ ಎಲ್ಲ. ನಾನು ಎಲ್ಲಿಗೆ ಹೋಗಬೇಕಿತ್ತು ಅಂದರೆ ಹೊಸಕೋಟೆಗೆ ಹೋಗಬೇಕಿತ್ತು. ಸೊ ಸ್ಟಾರ್ಟ್ ಮಾಡಿ ಆಲ್ರೆಡಿ ನಿಮಗೆ ವಿಡಿಯೋ ಎಲ್ಲ ಹಾಕಿದ್ದೀನಿ. ಸೊ ಒಂದ್ಸಲ ರೀಕ್ಯಾಪ್ ನೋಡ್ಕೊಳೋಣ, ನೋಡ್ಕೊಂಡು ಬನ್ನಿ. ಅಷ್ಟುವರೆಗೂ ನಾನು ಮನೆಗೆ ಹೋಗಿರ್ತೀನಿ. ಇವಾಗಷ್ಟೇ ಬಂದೆ ಗೈಸ್. ಸೊ ಇವಾಗ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಲೈಕ್ 6 ಓ ಕ್ಲಾಕ್. ನಾನು ಬಿಟ್ಟಿದ್ದು ಮನೆ ಬಂದ್ಬಿಟ್ಟು ಆಲ್ಮೋಸ್ಟ್ ಅರೌಂಡ್ 2 ಓ ಕ್ಲಾಕ್ ಬಿಟ್ಟಿದ್ದು ಗೈಸ್. ಬಟ್ 3 ಓ ಕ್ಲಾಕ್ಗೆ ಅಷ್ಟು ಜನ ಇದ್ದರು ಗೈಸ್. ಯಪ್ಪ, ಓ 2 ಓ ಕ್ಲಾಕ್ ಅಲ್ಲ, ಸಾರಿ, 1:30ಗೆ ಬಿಟ್ಟಿದ್ದು. ಬಟ್ 3 ಓ ಕ್ಲಾಕ್ಗೆ ಅಷ್ಟು ಜನ ಇದ್ದರು. ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ನಾನು ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಅಷ್ಟರೊಳಗಡೆ ನೀವು ಒಂದು ರಿಕ್ಯಾಪ್ ನೋಡ್ಕೊಬರ್ರಿ, ನಾನು ಏನೇನು ಮಾಡಿದೆ, ಏನು ಟೇಸ್ಟ್ ಹೆಂಗಿತ್ತು ಎಲ್ಲ. ಮತ್ತು ಇದೊಂದು ಪಾರ್ಸೆಲ್ ತೊಗೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮನೆಗೂ ಕೊಟ್ಕೊಂಡು ಅವರು ಟೇಸ್ಟ್ ಹೆಂಗೈತೆ ಅಂತ ತಿಳಿಸ್ತಾರೆ ನನಗೆ. ಅದನ್ನು ಕೇಳ್ಕೊಂಡು ಮತ್ತೆ ಕಂಟಿನ್ಯೂ ಮಾಡೋಣ ಗೈಸ್, ಓಕೆನಾ? Until then keep watching and ರೀಕ್ಯಾಪ್ನ ನೋಡ್ಕೊಂಡು ಬನ್ನಿ guys. So until then keep watching. ನಾನು ವೇಟ್ ಮಾಡ್ತಾ ಇರ್ತೀನಿ ನೆಕ್ಸ್ಟ್ ಏನು ತೋರಿಸ್ಬೇಕು ಅಂತ.
ಸೊ ಒಂದು ಕಡೆ ನಿಲ್ಲಿಸಿದ್ವಿ. ಸೊ ಟೀ ಕುಡ್ಕೊಂಡು ಹೋಗೋಣ ಅಂತ, ಯಾಕಂದರೆ ಫುಲ್ಲು ಮತ್ತೆ ನಿದ್ದೆ ಎಳೆಯುತ್ತೆ ಅಲ್ಲ ಗೈಸ್, ಅದಕ್ಕೋಸ್ಕರ ಸ್ವಲ್ಪ ನಿಂತು ಆ ಕಡೆ ಈ ಕಡೆ ನೋಡಿದಾಗ ಫುಲ್ಲು ಜನ ಇದ್ದರು. ಟೀ ಕುಡ್ಕೊಂಡು ಹಾಗೆ ನೋಡ್ತಾ ಇದ್ದು, ಏನು ಇಷ್ಟು ಜನ ಇದ್ದಾರಲ್ಲ ಬೆಳಗ್ಗೆ ಇಷ್ಟು ಜನ ಬಂದು ಕುಡಿತಾರ ಅಂತ ಅಂದ್ಕೊಂಡೆ. ಆಮೇಲೆ ಹೊಸಕೋಟೆ ಬಿರಿಯಾನಿಗೆ ಹೋಗ್ತಾ ಇದ್ದಾರೆ ಮೇ ಬಿ ಅಂದ್ಕೊಂಡೆ. ನೋಡಿದ್ರೆ ಅವರು ಅಷ್ಟು ಜನನೂ ಹೊಸಕೋಟೆ ಬಿರಿಯಾನಿಗೆ ಗೈಸ್.
ಸೊ ಈಗ ಟೀ ಎಲ್ಲ ಕುಡ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನೋಡಿದ್ರೆ ಎಷ್ಟೊಂದು ಕತ್ಲೈತೆ. ಅದ್ರ ಬೆಳಗ್ಗೆನೆ ಎದ್ದು ಬೇರೆ ಬಂದಿದ್ದೀನಿ, ಫುಲ್ಲು ಸುಸ್ತಾಗ್ತೈತೆ ಗೈಸ್. ಅದು ಬೇರೆ ಟೀ ಮಾತ್ರ ಕೊಡ್ಸಿದ್ದಾರೆ ಗೈಸ್, ಏನು ಕೊಡ್ಸಿಲ್ಲ. ಅದು ಬಿಟ್ಟು ಏನು ಮಾಡೋದು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗೈಸ್, 3 ಗಂಟೆಗೆ ಇಷ್ಟು ಜನ ಇದ್ದಾರೆ ನೋಡಿ, ಲೈನು ಎಲ್ಲ ನಿಂತ್ಕೊಂಡಿದ್ದಾರೆ. ನಾವು ಈ ಲೈನಲ್ಲಿ ನಿಂತ್ಕೋಬೇಕು ನೋಡಿ. 3 ಗಂಟೆಗೆ ಸ್ಟಾರ್ಟ್, ನಾನು 4 ಗಂಟೆ ಅನ್ಕೊಂಡೆ, ಬಟ್ 3 ಗಂಟೆಗೆ ಇಷ್ಟು ಜನ ಇದ್ದಾರೆ. ಏನು ಜನ ಇದ್ದಾರೆ ನೋಡಿ, ಒಂದು ಬಿರಿಯಾನಿಗೋಸ್ಕರ ಇಷ್ಟು ಜನ, ಲೆಕ್ಕನೇ ಇಲ್ಲ. ಅದು ನನ್ನ ಲೈಫಲ್ಲೇ ಅಂದ್ಕೊಂಡಿರಲಿಲ್ಲ ಒಂದು ಬಿರಿಯಾನಿಗೋಸ್ಕರ ಇಷ್ಟು ದೂರ ಬಂದು ಇಷ್ಟು ಲೈನಲ್ಲಿ ಈ ಥರ ಕ್ಯೂಯಲ್ಲಿ ನಿಂತ್ಕೊತೀನಿ ಅಂತ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇದು ಬರೀ ಟೋಕನಿಗೆ ಮಾತ್ರ ಇಷ್ಟು ಜನ. ಅಲ್ಲಿ ನೋಡಿ, ಅಲ್ಲಿ ಈಸ್ಕೊಂತಾರದು. ಅಲ್ಲಿ ಮತ್ತೆ ಸಪ್ರೇಟ್ ಪಾರ್ಸಲ್ ಬೇರೆ, ಪಾರ್ಸಲ್ ಕೌಂಟರ್ ಬೇರೆ ಇದೆ. ಮತ್ತು ಇಲ್ಲಿ ಬಿರಿಯಾನಿ ಇಸ್ಕೊಳೋದು ಬೇರೆ ಇದೆ, ಟೋಕನ್ನೇ ಬೇರೆ ಕಡೆ. ಅಷ್ಟು ಕಷ್ಟಪಟ್ಟು ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದೀವಿ. ಅವರೇ ಮಣಿ ಅಂದರೆ ಅವ್ರದ್ದೇ ಫೇಮಸ್ ಬಿರಿಯಾನಿ. ಸೊ ಬಿರಿಯಾನಿ ಬಂದ್ಬಿಟ್ಟು ಎಷ್ಟಿದೆ ಗೊತ್ತಾ? 290 ರುಪೀಸ್ ಬಿರಿಯಾನಿ, ಕಬಾಬ್ 130. ಈ ಲೈನಲ್ಲಿ ನಿಂತ್ಕೊಂಡು ನಾನು ಹೋಗ್ತಾ ಇದ್ದೀನಿ. ನಾವು ಟೋಕನ್ ಇಸ್ಕೊಂಡು ಇಷ್ಟು ದೊಡ್ಡ ಲೈನಲ್ಲಿ ನಿಂತಿದ್ದೀವಿ ಗೈಸ್. ಸೊ ಮೇಲೆ ನೋಡಿ ಗೈಸ್, ಮನಿ ಬಿರಿಯಾನಿ ಅಂತ ಇದೆ. ಎಷ್ಟು ಕ್ಯೂಟಾಗಿದೆ ಟೋಕನ್. ಸಿನ್ಸ್ ಫ್ರಮ್ 1992 ಅಂತೆ ಗೈಸ್. ಇನ್ನೂ ಜನ ಅಂತೂ ಬರ್ತಾನೆ ಇದ್ದಾರೆ. ನಾವು ಟೋಕನ್ ತಗೊಂಡು ನಿಂತ್ಕೊಂಡೇ ಇದೀವಿ ಇನ್ನು. ಸೊ ಇವ್ರು ಯಾರು ಮೂವ್ ಆಗ್ತಾ ಇಲ್ಲ ಬೇರೆ. ಬಟ್ ಖುಷಿ ಆಗ್ತೈತೆ ಇಷ್ಟು ಬೆಳಗ್ಗೆ ಬಂದು ತಿನ್ನೋದು. ಟೈಮ್ ಎಷ್ಟು ಅಂದರೆ ಇವಾಗ ಟೈಮ್ ಎಷ್ಟು? 3:30. 3:30ಯಲ್ಲಿ ಅದು ಲೈಫಲ್ಲಿ ಫಸ್ಟ್ ಟೈಮ್ ಬಿರಿಯಾನಿ ತಿಂತಾ ಇರೋದು. ಬಿರಿಯಾನಿ ಹಾಕಕ್ಕಿದ್ದಾರೆ ನೋಡಿ. ಸೊ ನಮ್ಗೆ ಯಾವಾಗ ಕೊಡ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಬಿರಿಯಾನಿ ಬಂತು. ಇಲ್ಲಿ ನೋಡಿದ್ರೆ ಇಷ್ಟು ಜನ ಇದ್ದಾರೆ ಗೈಸ್. ಈಗ ಅದನ್ನೆಲ್ಲ ಬಿಟ್ಟು ಬಿರಿಯಾನಿ ತಿನ್ನೋಣ. ಅದಕ್ಕೆ ಮುಂಚೆ ಒಂದು ಸ್ನ್ಯಾಪ್ ಹಾಕಬೇಕು, ಸ್ನ್ಯಾಪ್ ಹಾಕಿ ಬರ್ತೀನಿ.
ಯಾವ ಇವು ಇವೆಲ್ಲ?
ಸೊ ಇವಾಗ ಬಿರಿಯಾನಿ ಟೇಸ್ಟ್ ಮಾಡೋಣ, ಓಕೆನಾ? ಬನ್ನಿ ಟೇಸ್ಟ್. Not bad guys, ಚೆನ್ನಾಗೈತೆ ಬಿರಿಯಾನಿ. ಸೊ ಮೊಸರು ಬಜ್ಜಿ ಎಲ್ಲ ಇದೆ. ಕಾಂಬಿನೇಷನ್ ಮಾಡಿ ತಿನ್ಕೊಂಡು ಟೇಸ್ಟ್ ಹೆಂಗೈತೆ ಎಲ್ಲ ರಿವ್ಯೂ ಕೊಡೋಣ. ಅದಕ್ಕೆ ಮುಂಚೆ ನೋಡಿ ಎಷ್ಟು ಜನ ಇದ್ದಾರೆ, ಸಿಕ್ಕಾಪಟ್ಟೆ ಜನ. ಬಿರಿಯಾನಿ ಟೇಸ್ಟ್ ಚೆನ್ನಾಗೈತೆ, ಬಟ್ ಸ್ವಲ್ಪ ಖಾರ ಇದೆ. ಮಟನ್ ಎಲ್ಲ ಬೆಂದಿದೆ, ಮಟನ್ ಎಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಬಟ್ ಸ್ಟಿಲ್ ಖಾರ ಇದೆ ಗೈಸ್. ಆದರೂ ತಿಂತಾ ಇದ್ದೀನಿ. ಖಾರ ಅಂದರೆ ನಂಗೆ ಆಗಲ್ಲ ಗೈಸ್, ನನಗೆ ತಿನ್ನೋಕ್ಕಾಗಿಲ್ಲ. ಅದಕ್ಕೋಸ್ಕರ ಪಾರ್ಸೆಲ್ ಮಾಡಿಸ್ಕೊಂಡು ಇವ್ರು ಇನ್ನೂ ತಿಂತವ್ರೆ. ನೋಡಿದ್ರೆ ಜನ ಇನ್ನೂ ಬರ್ತಾನೇ ಇದ್ದಾರೆ, ಗ್ಯಾಪೇ ಇಲ್ಲ, ಅಷ್ಟು ಜನ ಇದ್ದಾರೆ. ಜನ ಎಲ್ಲ ಕಮ್ಮಿ ಆಗಿದ್ದಾರೆ. ನಾನಿಲ್ಲಿ ಪಾರ್ಸೆಲ್ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ಟೈಮ್ ಬಂದು 4 o'clock guys. So ಜನ ನಾರ್ಮಲ್ ಕಮ್ಮಿ ಆಗಿದ್ದಾರೆ, ಅಷ್ಟೇನಿಲ್ಲ. ನಾವು ಬಂದಾಗ ಅಷ್ಟೊಂದು ಜನ ಇದ್ದರು, ಇವಾಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಇಲ್ಲಿಂದ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಗಾಡಿಗಳು ಇನ್ನೂ ಇದ್ದಾವೆ. ಸೊ ಅವರೆಲ್ಲ ಎಲ್ಲಿದ್ದಾರೆ ಅಂತ ಕಾಣ್ತಾ ಇಲ್ಲ. ಅಲ್ಲಿ ನೋಡಿ ಬೋರ್ಡ್ ಹಾಕೋರೆ, ಮಣಿ ದಮ್ ಬಿರಿಯಾನಿ ಅಂತ. ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ಗೈಸ್. ಮನೆಗೆ ಹೋಗೋಣ ಬನ್ನಿ. ಸೊ ಈಗ ನಾವು ಹೋಗ್ತಾ ಇದ್ದೀವಿ ಎಲ್ಲ ತಿಂದು. ಅಂದರೆ ಬಿರಿಯಾನಿ ತಿನ್ನೋಕ್ಕಾಗಿಲ್ಲ ಅಷ್ಟೊಂದು, ಯಾಕಂದರೆ ನಾನು ಖಾರ ತಿನ್ನೋದು ಕಮ್ಮಿ ಗೈಸ್. ಸೊ ಅದಕ್ಕೆ ತಿನ್ನೋಕ್ಕಾಗಿಲ್ಲ. ಆದ್ರೂ ಹೋಗ್ತಾ ಇದ್ದೀನಿ. ತಿನ್ಕೊಂಡು ಸ್ವಲ್ಪ ಪಾರ್ಸೆಲ್ ಎತ್ಕೊಂಡು ಇವಾಗ ಮನೆಗೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಮ್ಮಮ್ಮ ನಮ್ಮಪ್ಪ ಎಲ್ಲ ಟೇಸ್ಟ್ ಮಾಡಿ ಅವ್ರಿಗೆ ಹೆಂಗೆ ಅನಿಸ್ತು ಬಿರಿಯಾನಿ ಎಲ್ಲ ಕೇಳೋಣ. ಅಷ್ಟುವರೆಗೂ ವೆಯ್ಟ್ ಮಾಡ್ತಾರೆ. ಮತ್ತು ನಾನು ವ್ಲಾಗಲ್ಲಿ ಜಾಸ್ತಿ ಮಾತಾಡಲ್ಲ ಅಂತ ನಮ್ಮ ಮಮ್ಮಿ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಜಾಸ್ತಿ ಮಾತಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬಟ್ ವ್ಲಾಗಿಂದ ಈಚೆ ಜಾಸ್ತಿ ಮಾತಾಡ್ತೀನಿ, ಸ್ವಲ್ಪ ಇನ್ನೂ ಅಡ್ಜಸ್ಟ್ ಆಗಿಲ್ಲ ನಾನು ಅಷ್ಟೇ. ಸಿಗ್ತೀನಿ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ, ಓಕೆನಾ? ಬಾಯ್ ಬಾಯ್. ಈಗ ನಾವು ಟೋಲ್ ದಾಟಿ ಹೋಗ್ತಾ ಇದ್ದೀವಿ. ಸೊ ಹೊಸಕೋಟೆಗೆ ಬಾಯ್ ಬಾಯ್ ಹೇಳಿ ಹೋಗೋಣ, ಓಕೆನಾ? ನೆಕ್ಸ್ಟ್ ಟೈಮು ಇನ್ನೊಂದ್ಸಲ ಬಿರಿಯಾನಿಗೆ ಅನ್ಸಿದ್ರೆ ಬರ್ತೀನಿ, ಪಕ್ಕ ಬರ್ತೀನಿ ಬಿರಿಯಾನಿ ತಿನ್ನೋಕ್ಕೆ. ಯಾಕಂದರೆ ನನಗೆ ಇಷ್ಟು ಬೆಳಗ್ಗೆ ತಿಂದು ಅಭ್ಯಾಸ ಇಲ್ಲ ಅಲ್ಲ, ಅದಕ್ಕೋಸ್ಕರ ಬಿರಿಯಾನಿ ತಿನ್ನೋಕ್ಕಾಗಿಲ್ಲ ಗೈಸ್. ಸೊ ಈ ಬಸ್ ನೋಡಿ ಏನು ಸಖತ್ತಾಗೈತೆ, ಸ್ಲೀಪರ್ ಬಸ್. ಈ ಥರ ಬಸ್ಸಲ್ಲಿ ನಾನು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಹೋದಾಗ ಅದನ್ನು ಒಂದು ಲಾಗ್ ಮಾಡಿ ಹಾಕ್ತೀನಿ. So until then keep waiting.
ನಾನು ಮನೆಗೆ ಬಂದಿದ್ದಾಯಿತು. ನೋಡಿದ್ರೆ ಎಲ್ಲರೂ ಪಾಪ ಮಲ್ಗೋರೆ ಗೈಸ್. ಅದಕ್ಕೆ ನಾನು ಕೂತ್ಕೊಂಡಿದ್ದೀನಿ. ನಮ್ಮೂರಿಗೆ ಮಾತ್ರ ಬಂದು ಎದ್ದು ನನ್ನ ನೋಡ್ತಾವ್ರೆ ನೋಡಿ. ಇವನೊಬ್ಬನೇ ನನಗೋಸ್ಕರ ಎದ್ದೊಳೋದು, ನನ್ನ ಮುದ್ದು, ನನ್ನ ಬಂಗಾರಿ. ಮೂತಿ ನೋಡಿ ಒಂದು, ಇವೊಂದು ಮೂತಿ ನೋಡಿ, ಇವನು ಎಷ್ಟು ಕ್ಯೂಟಾಗಿದ್ದಾನೆ. ಆಮೇಲೆ ಇನ್ನು ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಇವಾಗ ಹೋಗ್ಬಿಟ್ಟು ಏನು ಮಾಡೋದು ಅಂದರೆ ನಾನು ಮಲ್ಕೊಳೋದು, ಆಮೇಲೆ ಎದ್ದೊಳೋದು ಬಂದ್ಬಿಟ್ಟು ಒಂದು 10 o'clock ಅಂದ್ಕೊಂಡಿದ್ದೀನಿ. ಬಟ್ ಹೇಳ್ಬೇಕು ಅಂದರೆ ನಾನು 10 o'clockವರೆಗೂ ಮಲಗಲ್ಲ, ಎದ್ಬಿಡ್ತೀನಿ. ಈ ಶಾಲು ಎಲ್ಲ ಹಾಕ್ಕೊಂಡು ಹೋಗಿದ್ದೀನಿ, ಅದ್ರಲ್ಲಿ ಬೇರೆ. ಸೊ ಡ್ರೆಸ್ಸೆಲ್ಲ ತೋರ್ಸೋಕ್ಕೂ ಇಲ್ಲ, ಶಾಲೆಲ್ಲ ಹಾಕ್ಕೊಂಡು ಬೆಳಗ್ಗೆ ಅಷ್ಟು ಚಳಿಯಲ್ಲಿ. ಬಟ್ ಬಿರಿಯಾನಿ ಏನೋ ಚೆನ್ನಾಗಿತ್ತು ಗೈಸ್, ತಿನ್ನಂಗಿತ್ತು. ಬಟ್ ಸ್ಟಿಲ್ ನನಗೆ ಅಷ್ಟೊಂದು ಖಾರ ಇತ್ತದು. ಆ ಮೊಸರು ಬಜ್ಜಿ ಹಾಕೊಂಡ್ರೂ ಖಾರ ಇತ್ತು, ಅದು ನಿಂಬೆಹಣ್ಣು ಹಿಂಡಿದ್ರೂ ಖಾರ ಇತ್ತು. ಅದಕ್ಕೋಸ್ಕರ ನನಗೆ ಓಕೆ ಓಕೆ ಅನಿಸ್ತು. ಸೊ ನಾವು ಮನೇಲೂ ಟೇಸ್ಟ್ ಮಾಡಿ ಅವ್ರು ಹೆಂಗೆ ಏನು ಹೆಂಗೈತೆ ಎಲ್ಲ ಹೇಳ್ತಾರೆ. ಸೊ ಅಷ್ಟರೊಳಗಡೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ನಿದ್ದೆ ಬರ್ತೈತೆ ಗೈಸ್. ಏನು.
ಮಾಡಲಿ, ನಿದ್ದೆ ಬೇರೆ ಬರ್ತಿದೆ. ಸೊ ನೋಡೋಣ, ಇವಾಗ ಹೋಗ್ಬಿಟ್ಟು ಮಲ್ಕೊಂಡು 10 ಗಂಟೆ ಅಂದ್ಕೊಂಡಿದ್ದೀನಿ. ಬಟ್ ನಾನು ಎದ್ದೊಳೋದು ಬೇಗನೆ ಎದ್ದೊಳ್ತೀನಿ. ನಂಗೆ ಎಲ್ಲಿ ನಿದ್ದೆ ಬರುತ್ತೆ? ನಾನು ಮಲಗೂ ಇಲ್ಲ, ಕಣ್ಣು ಮುಚ್ಚಿಲ್ಲ, ಒಂದು ನಿಮಿಷನೂ ಕಣ್ಣು ಮುಚ್ಚಿ ನಿದ್ದೆ ಮಾಡಿಲ್ಲ. ಹೊಸಕೋಟೆ ಬಿರಿಯಾನಿಗೆ ಹೋಗಬೇಕು ಅಂತ ಫುಲ್ಲು ಇದರಲ್ಲಿದ್ದೆ. ಬಟ್ ಅಲ್ಲೋಗಿ ಸ್ವಲ್ಪ ಡಿಸಪಾಯಿಂಟ್ ಆಯಿತು. ಯಾಕಂದರೆ ಅಷ್ಟೊಂದು ನಾನು ಅಂದ್ಕೊಂಡಿರೋ ಅಷ್ಟೇನು ಓಕೆ ಓಕೆ ಅಷ್ಟೇ ಹೇಳ್ಬೋದು. Because ನನ್ನ ಫೇವ್ರೆಟ್ ಬಿರಿಯಾನಿ ನಾನು ಕರ್ಕೊಂಡು ಹೋಗ್ತೀನಿ, ಅದನ್ನು ವ್ಲಾಗ್ ಮಾಡ್ತೀನಿ. ಅದು ನೆಕ್ಸ್ಟ್ ವ್ಲಾಗ್ ಬರುತ್ತೆ. ಅಂದರೆ ಈ ವ್ಲಾಗ್ ಆದಮೇಲೆ ಬರುತ್ತೆ ಅಂತ ಅಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತದೆ. ಅದು ಮಾಡೇ ಮಾಡ್ತೀನಿ. ಅದು ನನ್ನ ಫೇವ್ರೆಟ್ ಬಿರಿಯಾನಿ ತೋರಿಸ್ತೀನಿ ನಿಮಗೆ. ಬಟ್ ನಾನು ಮಟನ್ ಬಿರಿಯಾನಿ ಅಷ್ಟು ತಿನ್ನಲ್ಲ, because mutton ನನಗೆ ಇಷ್ಟ ಆಗಲ್ಲ ಗೈಸ್, ಗೊತ್ತಿಲ್ಲ ಯಾಕೆ ಅಂತ. ನಾನು ಚಿಕನ್ ಬೇಕಾದ್ರೆ ತಿಂದ್ಬಿಡ್ತೀನಿ, ಬಟ್ ಚಿಕನೂ ಕಮ್ಮಿನೇ, ಮಟನ್ನು ಕಮ್ಮಿನೇ, ನಾನ್ ವೆಜ್ ಸ್ವಲ್ಪ ಕಮ್ಮಿ. ನಾನು ನಾನ್ ವೆಜ್ ಲವರ್ ಅಲ್ಲ. ಸೊ that ಆಮೇಲೆ ಬೆಳಗ್ಗೆ ಏನಪ್ಪ ಇವಳು ತಲೆಗೆ ಹಾಕ್ತಾಳೆ ಅಂತೆಲ್ಲ ಅನ್ಕೋಬೇಡಿ, ನನಗೂ ಬೋರ್ ಹೊಡಿತೈತೆ, ಎಲ್ಲರೂ ಮಲಗಿದ್ದಾರೆ. ಅದಕ್ಕೋಸ್ಕರ ನಾನು ಈಚೆ ಕೂತ್ಕೊಂಡು ಮತ್ತು ಓರಿಯೋ ಈಚೆ ಕೂತ್ಕೊಂಡು, ಹಾಂ ನಾವು ಮಾತಾಡ್ತಾಯಿದ್ದೀವಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಮ್ಮಮ್ಮ ಈ ವ್ಲಾಗ್ನ ಏನಾರು ನೋಡಿದ್ರೆ ಏನು ಇಷ್ಟೊಂದು ಮಾತಾಡೋಳಲ್ಲ, ಇಷ್ಟೊಂದು ತಲೆ ತಿಂದವಳಲ್ಲ ಅಂತ ಅನ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಸೊ ನಿದ್ದೆ ಮಾಡೋಣ. ಫಸ್ಟು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಒಂದು ರೌಂಡ್ ಕಣ್ಮುಚ್ತೀನಿ. ನಿದ್ದೆ ಬಂದರೆ ನಿದ್ದೆ ಮಾಡ್ತೀನಿ, ಇಲ್ಲಾಂದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಓಕೆನಾ?
ಮಲಗಿದ್ದೆ. ಆಮೇಲೆ ಎದ್ದು ಬಂದು ನೋಡಿದ್ರೆ ನಮ್ಮ ಊರೇ ಕಿರ್ಚ್ತಾ ಇದ್ದ. ಅದಕ್ಕೆ ಈಚೆ ಬಂದು ನೋಡಿದ್ರೆ ಕೋತಿಗಳೆಲ್ಲ ಕೂತಿತ್ತು ಗೈಸ್. ಎಷ್ಟೊಂದು ಬಂದಿದ್ವು. ಅದಕ್ಕೆ ಸ್ವಲ್ಪ ತಿನ್ನೋಕ್ಕೆ ಏನಾರ ಕೊಟ್ಬಿಟ್ಟು ಆಮೇಲೆ ಇಲ್ಲಿ ನೋಡಿದ್ರೆ ಇದೊಂದು ಕೋತಿ ಜಗಳ ಆಡ್ತೈತೆ ಗೈಸ್. ನೋಡಿ ಹೆಂಗೆ ಮಾಡ್ತೈತೆ ಅಂದರೆ. ಆಮೇಲೆ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತಿದ್ದೆ. ಆಮೇಲೆ ಇದೊಂದು ಚಿಕ್ಕ ಮರಿ ಹಿಡ್ಕೊಂಡಿರೋ ಮಮ್ಮಿ ಕೋತಿನ ನೋಡಿಬಿಟ್ಟು ಸ್ವಲ್ಪ ಖುಷಿ ಆಯಿತು. ಅದಾದಮೇಲೆ ಫುಲ್ಲು ಮಳೆ ಬರ್ತಿದೆ ಗೈಸ್. ಅದಕ್ಕೆ ಇವಾಗ ಬಿಸಿ ಬಿಸಿ ಬೇಲ್ಪುರಿ ತಿನ್ಕೊಂಡು ನಾವು ಇಲ್ಲಿ ಇದ್ದೀವಿ.
ಓಕೆನಾ? ಬೇಲ್ಪುರಿ ತಿಂದ್ಬಿಟ್ಟು ವ್ಲಾಗ್ನ ಎಂಡ್ ಮಾಡ್ತೀನಿ. Okay, until then keep watching. So guys, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರಲ್ಲಿ ಏನು ಮಾಡ್ತೀರಾ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಇನ್ನೂ ಯಾರ್ಯಾರು ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕಮೆಂಟ್ ಹಾಕಿ ನೆಕ್ಸ್ಟ್ ವ್ಲಾಗ್ ಏನಂತ ಬೇಕು ಅಂತ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Until then keep watching Gopika Shetty YouTube channel. I love you all. Take care. Bye.
ನಾನು ಅಂದ್ರೆ ಪಂಚಪ್ರಾಣ ಊರಿಗೆಲ್ಲ.